ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು passion fruit ಹಣ್ಣಿನ ಬಗ್ಗೆ ನನಗೆ ತಿಳಿದಿರುವ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಈ passion fruit ಅನ್ನೋದು ಬಳ್ಳಿ ಗಿಡ, ಬಳ್ಳಿಯಲ್ಲಿ ಆಗುವಂತಹ ಹಣ್ಣದು. ಹೂ ಈ ರೀತಿಯಾಗಿ ಕಾಣಿಸ್ತದೆ. ಇದಕ್ಕೆ ಗಡಿಯಾರ ಹೂ ಅಂತಲೂ ಕರೀತಾರೆ. ಈ passion fruit ಅನ್ನುವಂಥದ್ದು ಸಾಧಾರಣ ಎಲ್ಲ ಕ್ಲೈಮೇಟಲ್ಲಿ ಕೂಡ ಬೆಳೆಯುವಂತಹ ಗಿಡ ಇದು. ಈ ಹೂವು ನೋಡಲಿಕ್ಕೆ ಎಷ್ಟು ಚೆಂದ ಉಂಟು ಅಷ್ಟೇ ಅದರ ಪರಿಮಳ ಕೂಡ ಸುಗಂಧಭರಿತವಾಗಿದೆ. ಈ ಹೂವು ಬೆಳಗಿನ ಜಾವ ಅರಳುವುದಲ್ಲ, ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಅಷ್ಟೇ ಅರಳುವಂಥದ್ದು. ಇದರ ಮೊಗ್ಗು ಈ ರೀತಿಯಾಗಿರ್ತದೆ. ಈ ಗಿಡ ಬಳ್ಳಿ ಹಬ್ಬಿದಷ್ಟು ಹಣ್ಣಾಗೋದು ಜಾಸ್ತಿ, ಯಾಕೆಂದರೆ ಪ್ರತಿ ಎಲೆಯ ಬುಡದಲ್ಲಿಯೂ ಒಂದೊಂದು ಮೊಗ್ಗು ಬಿಟ್ಟು ಕಾಯಿಯಾಗಿ ಹಣ್ಣಾಗ್ತದೆ. ಇದು ಈಗ ಅರಳಿದ ಹೂವು, ಇದು ನಿನ್ನೆ ಅರಳಿದ ಹೂವು, ಇದು ಮೊಗ್ಗು ನಾಳೆಗೆ ಅರಳುವಂತಹದ್ದು. ಇವೆಲ್ಲ ಪ್ಯಾಷನ್ ಫ್ರೂಟಿನ ಕಾಯಿಗಳು. ಇದು ಹೂವಾಗಿ ಕಾಯಿಯಾಗಿ ಹಣ್ಣಾಗಲಿಕ್ಕೆ ಎರಡು ತಿಂಗಳು ಬೇಕಾಗ್ತದೆ. ನೋಡಿ, ಇದು ಹಣ್ಣಾಗಿದೆ. ನಮ್ಮಲ್ಲಿರೋದು ಪಿಂಕ್ ಕಲರ್ನ passion fruit. Passion ಫ್ರೂಟಲ್ಲಿ ಬೇರೆ ಬೇರೆ ತಳಿಯ passion fruit ಇದೆ. ಈ ಹಣ್ಣನ್ನು ಸೇವಿಸುವುದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನಾವು ಸೇವಿಸುವುದರಿಂದ ನಮ್ಮ ಇಮ್ಯುನಿಟಿ ಪವರ್ ಹೆಚ್ಚಾಗ್ತದೆ. ಹಾಗೆ ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇದೆ. ಈ ಹಣ್ಣನ್ನು ಡಯಾಬಿಟಿಸ್ ಇರುವವರು ಕೂಡ ಸೇವಿಸಬಹುದು. ಇದು ಹೂವಾಗಿ ಎರಡು ಮೂರು ದಿನಗಳ ನಂತರ ಇಷ್ಟು ದೊಡ್ಡಾಗ್ತದೆ. ಈ ಗಿಡವನ್ನು ಬೆಳೆಸಲಿಕ್ಕೆ ತುಂಬ ಕಷ್ಟ ಏನಿಲ್ಲ. ಒಂದು ಗಿಡ ನೆಟ್ಟು ಬಿಟ್ಟರೆ ಸೈಡಲ್ಲಿ ಬೇಲಿ ಇದ್ದರೂ ಕಾಂಪೌಂಡ್ ಇದ್ದರೂ ಅದು ಹತ್ತಿಕೊಳ್ತದೆ. ಅಥವಾ ಯಾವುದಾದ್ರೂ ದೊಡ್ಡ ಮರ, ಮಾವಿನ ಮರವೋ ಹಲಸಿನ ಮರವೋ ಇದ್ದರೆ ಅದಕ್ಕೆ ಕೂಡ ಹಬ್ಬಿಸ್ಬೋದು. ನಾವಿಲ್ಲಿ ತೋಟದಲ್ಲಿರುವ ಎರಡು ಅಡಿಕೆ ಮರಕ್ಕೆ ಸ್ಟ್ರಾಂಗ್ ಆಗಿರುವ ತಂತಿಯನ್ನು ಕಟ್ಟಿ ಅದಕ್ಕೆ ಹಬ್ಬಿಸಿಕೊಂಡಿದ್ದೇವೆ. ಈ passion fruit ಗಿಡವನ್ನು ಪಾಟಲ್ಲಿ ಕೂಡ ನೆಟ್ಟು ಬೆಳೆಸಬಹುದು. ನಾವು ಗಿಡವನ್ನು ಹೀಗೆ ಮಣ್ಣಿಗೆ ನೆಟ್ಟಿದ್ದೇವೆ. ಈ ಗಿಡವನ್ನು ಯಾವುದಾದ್ರೂ ಚಿಕ್ಕ ಗಿಡಗಳಿಗೆ ಹಬ್ಬಿಸಬಾರ್ದು, ಯಾಕೆಂದರೆ ಆ ಗಿಡವೇ ಬಿದ್ದು ಹೋಗುವ ಚಾನ್ಸ್ ಇದೆ. ಈ ಬಳ್ಳಿ ಅಷ್ಟು ಸ್ಟ್ರಾಂಗ್ ಇದೆ. ಮತ್ತು ಈ ಗಿಡವನ್ನು ಬೆಳೆಸಲಿಕ್ಕೆ ನಮಗೆ ಕಷ್ಟ ಏನಿಲ್ಲ. ಒಮ್ಮೆ ನೆಟ್ಟು ಬಿಟ್ಟರೆ ನೀರು ಹಾಕ್ತಾ ಇದ್ದರೆ ಸಾಕು, ಅದಕ್ಕೆ ಹೆಚ್ಚಿನ ಕೇರ್ ತೆಕ್ಕೊಳ್ಬೇಕಾದ ಅವಶ್ಯಕತೆ ಏನೂ ಇಲ್ಲ. ತನ್ನಿಂದ ತಾನಾಗಿಯೇ ಹಬ್ಬಿಕೊಳ್ತದೆ. ಹಾಗೆ ಕಾಯಿ ಕೂಡ ಸಾಕಷ್ಟು ಕೊಡ್ತದೆ ನಮಗೆ. passion fruit ಹಣ್ಣಿನ ಒಳಗಡೆ ಯಾವ ರೀತಿ ಇರ್ತದೆ ಅಂತ ಕಟ್ ಮಾಡಿ ತೋರಿಸ್ತೇನೆ. ಈ ಪ್ಯಾಷನ್ ಫ್ರೂಟಿನ ಒಳಗಡೆ ಪಲ್ಪ್ ಯೆಲ್ಲೋ ಕಲರಲ್ಲಿದೆ ಮತ್ತು ತುಂಬ ಬೀಜಗಳನ್ನು ಹೊಂದಿದೆ. ಇದನ್ನು ನಾನೀಗ ಒಂದು ಬೌಲಿಗೆ ಹಾಕಿಕೊಳ್ತಾ ಇದ್ದೇನೆ. ಈ ಹಣ್ಣಲ್ಲಿ ಹುಳಿ ಮತ್ತು ಸಿಹಿ ರುಚಿ ಎರಡೂ ಮಿಕ್ಸ್ ಆಗಿದೆ. ಫ್ಲೇವರ್ ಅಂತೂ ತುಂಬ ಅದ್ಭುತವಾಗಿದೆ. ಇದನ್ನು ಹೀಗೆಯೂ ಸೇವಿಸ್ಬೋದು, ಇಲ್ಲ ಅಂದರೆ ಇದಕ್ಕೆ ಜೇನುತುಪ್ಪ, ಸಕ್ಕರೆ ಹಾಕಿ ಸೇವಿಸಬಹುದು, ಇಲ್ಲಾಂದರೆ ಜ್ಯೂಸ್ ಮಾಡಿ ಕೂಡ ಕುಡಿಬಹುದು.
ಪ್ಯಾಶನ್ ಫ್ರೂಟ್ ಜ್ಯೂಸನ್ನು ಯಾವ ರೀತಿ ಮಾಡೋದಂತೇಳಿ ಮೊದಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನೋಡಿದವರು ಒಮ್ಮೆ ನೋಡಿ. ಈ ಪಲ್ಪಿಂದ ನಾವು juice, ice cream, squash, jam ಮುಂತಾದವುಗಳನ್ನೆಲ್ಲ ಮಾಡಬಹುದು. ಈ ಪ್ಯಾಷನ್ ಫ್ರೂಟಿನ ಬೀಜ ತುಂಬ ಕ್ರಿಸ್ಪಿಯಾಗಿರ್ತದೆ. ಇದರ ಬೀಜ ಇಷ್ಟ ಇಲ್ಲದಿದ್ದರೆ ಒಮ್ಮೆ ಮಿಕ್ಸಿಗೆ ಹಾಕಿ ಬೀಟ್ ಮಾಡಿ ಸೋಸಿಕೊಂಡು ಕುಡಿಬಹುದು. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನನಗೆ ಹೀಗೆ ಸೇವಿಸಲಿಕ್ಕೆ ಇಷ್ಟ. ನಾನು ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿಕೊಂಡು ಸೇವಿಸ್ತೇನೆ. ಈ ಹಣ್ಣನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಸೇವಿಸಬಹುದು. ಎಲ್ಲರ ಆರೋಗ್ಯಕ್ಕೂ ತುಂಬ ಒಳ್ಳೆಯ ಹಣ್ಣಿದು. ಡಯಾಬಿಟಿಸ್ ಇರೋರಿಗೆ ಯಾವುದೇ ಹಣ್ಣನ್ನು ಅಷ್ಟಾಗಿ ಸೇವಿಸಲಿಕ್ಕಾಗೋದಿಲ್ಲ, ಆದರೆ ಈ ಹಣ್ಣನ್ನು ಧೈರ್ಯವಾಗಿ ಸೇವಿಸಬಹುದು. ಡಯಾಬಿಟಿಸ್ ಇರೋರು ಸೇವಿಸುವಾಗ ಸಕ್ಕರೆ ಹಾಕದಿದ್ದರೆ ಆಯಿತು. ಯಾವುದೇ ಖರ್ಚಿಲ್ಲದೆ ನಮ್ಮ ಮನೆಯ ಅಂಗಳದಲ್ಲೇ ಬೆಳೆಸಿ ಸಿಗುವಂತಹ ಹಣ್ಣಿದು. ಹಾಗೆ ನಾವು ಪ್ಯಾಷನ್ ಫ್ರೂಟಿನ ಪಲ್ಪ್ ತೆಗೆದು ಈ ಸಿಪ್ಪೆಯನ್ನು ಬಿಸಾಡುವ ಅಗತ್ಯ ಇಲ್ಲ. ಇದನ್ನು ಒಣಗಿಸಿ ಪೌಡರ್ ಮಾಡಿಟ್ಟರೆ ನಾವು ಮಾಡುವಂತಹ ಅಡುಗೆಗಳಲ್ಲಿ ಇದನ್ನು ಬಳಸ್ಬೋದು. ನಾನು ಇದನ್ನು ಒಣಗಿಸಿ ಪೌಡರ್ ಮಾಡಿ ನಾನು ಮಾಡುವಂತಹ ಅಡುಗೆಗಳಲ್ಲಿ ಬಳಸ್ತೇನೆ. ಹಾಗೆ ಮಾಡೋದ್ರಿಂದ ಇದರಲ್ಲಿ ಇರುವಂತಹ ಆರೋಗ್ಯಕರ ಅಂಶ ನಮ್ಮ ದೇಹಕ್ಕೆ ಸಿಗ್ತದೆ. ಫ್ರೆಂಡ್ಸ್, ಇವಿಷ್ಟು ಪ್ಯಾಷನ್ ಫ್ರೂಟ್ ಹಣ್ಣು ಮತ್ತು ಗಿಡದ ಬಗೆಗಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗುವ. Thank you for watching. Bye.